ಸಮಗ್ರ ಟೈಮ್ಸ್ ಪ್ರಾಯೋಜಕರು ಕೊಪ್ಪಳ ಜಿಲ್ಲೆಯ ಕಾರಟಗಿ ತಾಲೂಕಿನಲ್ಲಿ ನಂಬರ್ ಒನ್ ಶಾಲೆ, ಅದುವೇ ನ್ಯಾಷನಲ್ ಹಿರಿಯ ಪ್ರಾಥಮಿಕ ಹಾಗೂ ಗ್ರೀನ್ ವ್ಯಾಲಿ ಪ್ರೌಢಶಾಲೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ಕಾರಟಗಿ ತಾಲೂಕಿಗೆ ನಾವೇ ಟಾಪರ್, ಅತ್ಯುತ್ತಮ ಫಲಿತಾಂಶ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ನರ್ಸರಿಯಿಂದ ಹತ್ತನೇ ತರಗತಿವರೆಗೆ ಪ್ರವೇಶಗಳು ಪ್ರಾರಂಭವಾಗಿವೆ. ಮೊಬೈಲ್ ಸಂಖ್ಯೆ double nine eight six zero double seven double one three, nine one eight two four eight double two zero nine, six three six three zero six one seven nine one ಮತ್ತು seven two zero four two eight one two zero eight.
Sridhar Public School, R G Road, Shantinagar, Hanchinal camp.
Why should you get admission at Sridhar Public School, Shantinagar, K. Anchanal Camp?
One school with many reasons.
Opportunity,
Creativity,
leadership,
excellence, confidence, discipline, inspiration, growth, strength, friendship, knowledge, skills, courage.
Join with us and shape your future good.
ಅಧ್ಯಕ್ಷರು ವೀರಭದ್ರಪ್ಪ ಸೂಗೂರು, ಆಡಳಿತಾಧಿಕಾರಿ ಮಂಜುನಾಥ ಸೂಗೂರು, ಶರಣಪ್ಪ ಹಿರೇಗೌಡರ, ಮುಖ್ಯಸ್ಥರು ಜ್ಞಾನಯೋಗಿ ಕೋಚಿಂಗ್ ಸೆಂಟರ್. ಮೊಬೈಲ್ ಸಂಖ್ಯೆ triple eight four eight four nine seven two one ಮತ್ತು eight double six double zero six nine one zero eight.
Hi, ನಮಸ್ಕಾರ. ನಾನು ನಿಮ್ಮ ಶರಣ್ ಮಾತಾಡ್ತಾ ಇದ್ದೀನಿ. ಶ್ರೀ ಮಲ್ಲಿಕಾರ್ಜುನ ನಾಟ್ಯ ಸಂಘ ಕಲ್ಲೂರು ಅವರು ತಮ್ಮ ಒಂದು ಅದ್ಭುತವಾದಂಥ ಒಂದು ನಾಟಕ ಬಂದರ ನೋಡು ಬಂಗಾರಿ ಅನ್ನುವಂಥ ಒಂದು ನಾಟಕವನ್ನು ಇಳಕಲ್ಲಿನ ಬಸವೇಶ್ವರ ಸರ್ಕಲ್ ಪಕ್ಕದಲ್ಲಿ ಇರುವಂಥ ತಮ್ಮದೇ ಆದಂಥ ಒಂದು ರಂಗಮಂದಿರದಲ್ಲಿ ಯಶಸ್ವಿಯಾಗಿ ಆಚರಿಸ್ಕೊಂಡು ಬರ್ತಾ ಇದ್ದಾರೆ. ಆಗಸ್ಟ್ ಎರಡನೇ ತಾರೀಕು ತಮ್ಮ ಈ ನಾಟಕದ ಐವತ್ತ ಒಂದನೆಯ ದಿವಸದ ಸಮಾರಂಭವನ್ನು ಇಟ್ಕೊಂಡಿರ್ತಾರೆ. ಐವತ್ತೊಂದು ಮತ್ತು ಐವತ್ತೆರಡನೇ ಪ್ರಯೋಗ ಅಂದರೆ ಆಗಸ್ಟ್ ಎರಡನೇ ತಾರೀಕು ಶನಿವಾರ ಮತ್ತು ಆಗಸ್ಟ್ ಮೂರನೇ ತಾರೀಕು ಭಾನುವಾರ, ಈ ಎರಡು ದಿವಸಗಳು ನಾನು ಅತಿಥಿಯಾಗಿ ಬರ್ತಾ ಇದ್ದೀನಿ. ಅವರ ಒಂದು ಈ ಯಶಸ್ಸಿನ ಸಂಭ್ರಮದಲ್ಲಿ ಪಾಲ್ಗೊಳ್ಳಲಿಕ್ಕೆ ನಾನು ಎರಡು ದಿವಸ ಅಂದರೆ ಮಧ್ಯಾಹ್ನ ಎರಡೂವರೆಗೆ ನಡೆಯುವಂಥ ಒಂದು ಒಂದು ನಾಟಕ ಮತ್ತು ಆರೂವರೆಗೆ ನಡೆಯುವಂಥ ಒಂದು ನಾಟಕ, ಎರಡು ದಿವಸಗಳು ಎರಡು ಶೋಗಳಲ್ಲೂ ಕೂಡ ನಾನು ಇರ್ತೀನಿ ಮುಖ್ಯ ಅತಿಥಿಯಾಗಿ. ಬನ್ನಿ, ಈ ಒಂದು ನಾಟಕದ ಸಮಾರಂಭವನ್ನು, ಐವತ್ತನೇ ದಿವಸದ ಸಮಾರಂಭವನ್ನು ಯಶಸ್ವಿಗೊಳಿಸಿ. Thank you.
ರಂಗಭೂಮಿ ಕಲಾವಿದ ಶರಣ್ ಕಲ್ಲೂರ್ ಅಂತ. ವಿಷಯ ಏನಪ್ಪಾ ಅಂದ್ರ, ಇಳಕಲ್ ನಗರಕ್ಕ ಶ್ರೀ ಗುರು ಮಲ್ಲಿಕಾರ್ಜುನ ನಾಟ್ಯ ಸಂಘ ಕಲ್ಲೂರ್ ಕಂಪ್ನಿ ಬಂದೈತಿ. ಬಂದರ ನೋಡ ಬಂಗಾರಿ ಎಂಬ ನಾಟಕ ಆಡಕತ್ತೀವಿ. ದಿನನಿತ್ಯ ಹೌಸ್ಫುಲ್ ಆಗಿ ನಡ್ಯಾಕತೈತಿ. ಎಲ್ಲಾ ಕಲಾಭಿಮಾನಿಗಳು ಸಿಕ್ಕಾಪಟ್ಟಿ ನಾಟಕ ನೋಡಾಕು ಇಷ್ಟಪಟ್ಟಾರ. ನಾಟಕ ತುಂಬಾ ಚೆನ್ನಾಗೈತೆ ಅಂತ ಹೇಳ್ಯಾರ. ಇದು ಅಲ್ದ ಆ, ಶನಿವಾರ ಮತ್ತು ಭಾನುವಾರ ಆ, ಎರಡು ದಿನ ಆ, ಚಲನಚಿತ್ರ ನಟರಾದಂತ ಶರಣ್ ಅವ್ರು ಬರಾಕತ್ತಾರ. ಅದಕ್ಕೆ ಎಲ್ಲಾರು ಬರೀ ಪ್ರೋತ್ಸಾಹ ಮಾಡ್ರಿ. ನಾವು ಸುತ್ತಮುತ್ತ ಸಾಕಷ್ಟು ಊರಿಗೆ ಹೋಗಿ ಬಂದೀವಿ, ಆದ್ರೆ ಇಲ್ಕಲ್ದೊಳಗ ಕಲಾವಿದ್ರಿಗೆ ಪ್ರೋತ್ಸಾಹ ಮಾಡೋರಂದ್ರ ತುಂಬಾ ಇಷ್ಟ ಆಯ್ತು ನಮಗಂತ್ರ. ಎಲ್ಲರೂ ಮೀಡಿಯಾದವ್ರಾಗ್ಲಿ ತುಂಬಾ ಸಪೋರ್ಟು, ಎಲ್ಲರೂ ತುಂಬಾ ಸಪೋರ್ಟ್ ಮಾಡ್ಯಾರ. ನಮಸ್ಕಾರ.
ಈ ಸುದ್ದಿಗೋಷ್ಠಿಗೆ ಆಗಮಿಸಿರುವ ಎಲ್ಲ ದೃಷ್ಟಿ ಮತ್ತು ಮುದ್ರಣ ಮಾಧ್ಯಮದ ಸ್ನೇಹಿತರಿಗೆ ತುಂಬ ಹೃದಯದ ಅಭಿನಂದನೆಯನ್ನು ಸಲ್ಲಿಸುತ್ತಾ, ಆತ್ಮೀಯರೇ, ತಮಗೆಲ್ಲ ಗೊತ್ತಿರುವಂತೆ ನಮ್ಮ ಇಳಕಲ್ ಮಹಾನಗರದಲ್ಲಿ ಶ್ರೀ ಗುರು ಮಲ್ಲಿಕಾರ್ಜುನ ನಾಟ್ಯ ಸಂಘ ಕಲ್ಲೂರು ಈ ಕಂಪನಿಯವರು ಸುಮಾರು ಇಪ್ಪತ್ತೈದು ದಿನಗಳಿಂದ, ಅಂದರೆ ಇವತ್ತು ಇಪ್ಪತ್ತೆಂಟನೇ ದಿನ, ದಿನಾಂಕ ನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತೈದರಿಂದ ಪ್ರಾರಂಭವಾದಂಥ ನಾಟಕ ದಿವಂಗತ ಮಹೇಶ್ ಕಲ್ಲೋಳ್ ವಿರಚಿತ ಬಂದರ ನೋಡ ಬಂಗಾರಿ ಎಂಬ ಈ ಒಂದು ಮನಮಿಡಿಯುವಂಥ ಸುಂದರ ಸಾಮಾಜಿಕ ನಾಟಕ. ಇದು ನಾಟಕ ಎಲ್ಲ ಸಮಗ್ರ ಹಳ್ಳಿಯ ಒಂದು ಕಥೆಯನ್ನು ಆಧರಿಸಿದಂಥ ನಾಟಕ. ಈ ನಾಟಕಕ್ಕೆ ಸಮಸ್ತ ಇಳಕಲ್ ನಗರದ ಜನತೆ ಹಾಗೂ ಎಲ್ಲ ತಾಲೂಕಿನಾದ್ಯಂತ ಸ್ತ್ರೀಯರು ಕೂಡ, ಪುರುಷರು ಟಾಟಾ ಎ ಸಿ ಟಮ್ ಟಮ್ಗಳನ್ನು ಮಾಡ್ಕೊಂಡು ಬರೋದು ನೋಡಿದ್ರೆ ನಿಜವಾಗಲೂ ಇದು ಒಂದು ಭಾಳ ಸಂತೋಷದ ಕ್ಷಣ ಅಂತ ನಾನು ಹೇಳಕ್ಕೆ ಬಯಸ್ತೇನೆ. ಯಾಕಂದರೆ ಈಗ ವೃತ್ತಿ ರಂಗಭೂಮಿ ನಡೆಯುವುದೇ ಕಷ್ಟ ಕಾಲ. ಅಂಥದ್ರಲ್ಲಿ ಮಾನ್ಯ ಅವರ ಮಾಲೀಕರಾದಂಥ ಮಂಟೇಶ್ ದಂಡಿನ್ ಸರ್ ಕೇವಲ ಹೆಣ್ಣು ಮಕ್ಕಳಿಗಾಗಿ ಐವತ್ತು ರೂಪಾಯಿಲಿ ಟಿಕೆಟಿನ ದರ ಇಟ್ಟಿದ್ದಾರೆ. ಯಾಕಂದ್ರೆ ಇವತ್ತೆಲ್ಲ ಖರ್ಚು ವೆಚ್ಚ ಹೆಚ್ಚು, ಆದರೂ ನೋಡಲಿ ಜನರು, ಇದೊಂದು ಸಂದೇಶ ಒಳ್ಳೆಯದು ಹೋಗಲಿ ಅನ್ನೋ ದೃಷ್ಟಿಯಿಂದ ಕೇವಲ ಅಗ್ಗದ ದರದಲ್ಲಿ ಪ್ರದರ್ಶನವನ್ನು ನೀಡ್ತಾ ಇದ್ದಾರೆ. ಅದೇ ತೆರನಾಗಿ ನಾಳೆ ಶನಿವಾರ ಮತ್ತು ಭಾನುವಾರ ಎರಡು ಮತ್ತು ಮೂರನೇ ತಾರೀಕು ಕನ್ನಡ ಚಲನಚಿತ್ರದ ಹೆಸರಾಂತ ನಟರು, ಹಾಸ್ಯ ಹಾಗೂ ಯುವ ನಾಯಕ ನಟರಾಗಿ ಅಭಿನಯಿಸಿರ್ತಕ್ಕಂಥ ಶರಣ್ರವರು ಮುಖ್ಯ ಭೂಮಿಕೆಯಲ್ಲಿ ಅವರು ಕಾಣಿಸಿಕೊಳ್ತಾ ಇದ್ದಾರೆ. ಆದ ಕಾರಣ ಯಾವತ್ತೂ ನಮ್ಮ ಇಳಕಲ್ ಜನ ಕಲೆಗೆ ತಮ್ಮದೇ ಆದ ಒಂದು ಪ್ರೋತ್ಸಾಹವನ್ನು ಕೊಡ್ತಾ ಬಂದಿದ್ದಾರೆ. ಅದೇ ರೀತಿ ಕೂಡ ಮುಂಬರುವ ದಿನಗಳಲ್ಲಿ ನಾಳೆ ಮತ್ತು ನಾಡಿದ್ದು ನಡೆಯುವ ಈ ಒಂದು ನಾಟಕಕ್ಕೆ ತಾವೆಲ್ಲರೂ ಸಮಸ್ತ ಇಳಕಲ್ ಹಾಗೂ ಸುತ್ತಮುತ್ತಲ ಗ್ರಾಮದ ಜನತೆ ತಾವೆಲ್ಲರೂ ತನು ಮನ ಧನದಿಂದ ಎಲ್ಲರೂ ಬಂದು ನಾಟಕವನ್ನು ನೋಡಬೇಕು, ಆ ನಾಟಕವನ್ನು ಯಶಸ್ವಿಗೊಳಿಸಬೇಕಂತ ಹೇಳಿ ಸಮಸ್ತ ಶ್ರೀ ಗುರು ಮಲ್ಲಿಕಾರ್ಜುನ ನಾಟ್ಯ ಸಂಘ ಕಲಾವಿದರ ಪರವಾಗಿ ಮತ್ತು ಸಮಸ್ತ ಎಲ್ಲ ನಮ್ಮ ಇಳಕಲ್ ಕಲಾವಿದರ ಪರವಾಗಿ ತುಂಬ ಹೃದಯದ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕಲ್ ಹಾಗೂ ಸುತ್ತಮುತ್ತಿನ ಕಲಾಭಿಮಾನಿಗಳಿಗೆ ಶ್ರೀ ಗುರು ಮಲ್ಲಿಕಾರ್ಜುನ ನಾಟ್ಯ ಸಂಘ ಕಲ್ಲೂರು, ಗದಗ ಜಿಲ್ಲೆಯ ಗದಗ ತಾಲೂಕಿನ ಈ ಸಂಸ್ಥೆ ಪ್ರಥಮ, ಈ ಊರು ಈ ಸಂಸ್ಥೆ ಪ್ರಥಮ ಬಂದಿತ್ತು.
ಈಗ ಹೋದ ತಿಂಗಳ ನಾಲ್ಕನೇ ತಾರೀಕಿನಿಂದ ಬಂದರ ನೋಡ ಬಂಗಾರಿ ನಾಟಕ ಪ್ರಾರಂಭ ಮಾಡಿದ್ವಿ. ಜನಮಳಿಗೆ ಜನದಟ್ಟಣೆಯ ಇಳಕಲ್ ನಗರದಲ್ಲಿ ಸುತ್ತಮುತ್ತಿನ ಕಲಾಭಿಮಾನಿಗಳಾಯಿತು, ಇಳಕಲ್ ಸರ್ವ ಕಲಾವಿದರಾಯಿತು, ಈ ನಾಟಕಕ್ಕೆ ಭಾಳ ಅವಕಾಶ ದೊಡ್ಡ ಪ್ರಮಾಣದಲ್ಲಿ. ಯಾಕಂದರೆ ಯಾವುದೇ ಕಂಪ್ನಿ ಬಂದರೂ ಹತ್ತು ದಿನ ಹದಿನೈದು ದಿವಸ ಭಾಳ ಆಯ್ತು ಅದು ನಾಟಕ. ಇದು ಐವತ್ತೊಂದು ಪ್ರಯೋಗ ದಾಟಿ ಹೊಂಟೈತೆ. ಆದರೂ ಐವತ್ತೊಂದನೇ ಪ್ರಯೋಗ ಸಮಾರಂಭಕ್ಕೆ ನಮ್ಮ ನಿಮ್ಮೆಲ್ಲರ ಕರ್ನಾಟಕದ ರಾಜ್ಯದ ಅವರು ವೃತ್ತಿ ರಂಗಭೂಮಿ ಕಲಾವಿದರೇ, ಅವ್ರ ಮಕ್ಕಳು, ಅವರು ಶರಣವರು ಚಲನಚಿತ್ರದಲ್ಲಿ ಭಾಳ ಹೆಸರು ಮಾಡಿದ್ದಾರೆ ಹಾಗೂ ಐವತ್ತಕ್ಕೂ ಹೆಚ್ಚು ಚಿತ್ರದಲ್ಲಿ ನಟಿಸಿರುವ ಚಲನಚಿತ್ರ ನಟ ಶರಣವರು ಮುಖ್ಯ ಆಕರ್ಷಣೆ ಆಗೆಂದರೆ ಉದ್ಘಾಟನೆ ಆಯಿತು ಹಾಗೂ ಅವರ ರಸಸಂಜೆ ಕಾರ್ಯಕ್ರಮ. ಯಾಕಂದರೆ ರಂಗಭೂಮಿ ಉಳಿದು ಈಗಿನ ಕಾಲದಲ್ಲಿ ಭಾಳ ಕಷ್ಟ ಇದೆ, ಸಿಕ್ಕಾಪಟ್ಟೆ ಕಷ್ಟ. ಆದರೂ ಶರಣ್ ಅವ್ರಿಗೆ ಹೇಳಿದ್ರು, ಐವತ್ತೊಂದನೇ ಪ್ರಯೋಗದತ್ತ ಜೈಬೀರ್ ಹೊಡ್ಯಾಕತ್ತಿತ್ತಣ, ಬರೀ ಫ್ಯಾಮ್ಲಿ ಹೆಣ್ಮಕ್ಳು ಎಲ್ಲರೂ ಸಿಕ್ಕಾಪಟ್ಟೆ ಬರ್ತಾ ಇದ್ದಾರೆ, ಒಳ್ಳೆ ನಮ್ಗೆ ಭಾಳ ಅವಕಾಶ ಕೊಟ್ಟಾರೆ ಇಳಕಲ್ದಲ್ಲಿ, ತಾವೂ ಬರ್ರಿ. ಒಂದಂದರೆ ವೃತ್ತಿ ರಂಗಭೂಮಿ ಇನ್ನೊಂದು ಸ್ವಲ್ಪ ಉಳಿತೈತಿ, ನೀವೇ ಸಹಕಾರ ರಂಗಭೂಮಿ ಗೊತ್ತಿಲ್ದವ್ರ ಮಾಡಿದ್ರೆ ಹೆಂಗೆ ಅನ್ನೋದಕ್ಕಾಗಿ ಅವರಿಗೂ ಒಂದು ಹೇಳಿದ್ವಿ. ಅದಕ್ಕೆ ನಾಳೆ ಶನಿವಾರ ಭಾನುವಾರ ವಿಶೇಷವಾಗಿ ಐವತ್ತೊಂದನೇ ಪ್ರಯೋಗದ ಎರಡೂ ಆಟದಲ್ಲಿ ಅವರ ರಸಸಂಜೆ ಕಾರ್ಯಕ್ರಮ, ಅದು ಉದ್ಘಾಟನೆ ಕಾರ್ಯಕ್ರಮ ಹಾಗೂ ಇದೇ ನಿಮ್ಮ ಜನಪ್ರಿಯ ನಾಯಕರು ಶಾಸಕರು ಬರ್ತಾ ಇದ್ದಾರೆ, ಮಹಾಂತ ಶಿವಗಳು ಬರ್ತಾ ಇದ್ದಾರೆ ಉದ್ಘಾಟನೆಗಾಗಿ, ಹಾಗೂ ನಮ್ಮ ಸಿದ್ದನಕೊಳ್ಳದ ಅಜ್ಜರು ಬರ್ತಾ ಇದ್ದಾರೆ. ಎಲ್ಲ ಕಲಾಭಿಮಾನಿಗಳು ಗೆಸ್ಟಾಗಿ ರಾ ಸಾಯಂಕಾಲ ಆರು ಗಂಟೆ ಶೋಕೆ ನಾಳೆ ಬರ್ತಾ ಇದ್ದಾರೆ. ನಾಡ್ದು ಮತ್ತೊಂದು ಸಣ್ಣ ಕಾರ್ಯಕ್ರಮ, ಮಾಜಿ ಎಮ್ ಎಲ್ ಎರಾಯಿತು ದೊಡ್ಡನಗೌಡರು ಅವರು ಬರ್ತಾ ಇದ್ದಾರೆ ಮತ್ತು ಅವರು ಸರ್ವ ಎಲ್ಲರೂ. ಯಾಕಂದರೆ ಭಾರಿ ಚಂದ ನಾಟಕ ಆಡಾಕತ್ತೀರಂತಪ್ಪ, ನಾವು ಕೇಳಿದ್ವಿ, ನಾವು ನಾಟಕ ನೋಡ್ದಂಗಾಯ್ತು, ನಿಮ್ಮ ಉದ್ಘಾಟನೆ ಕಾರ್ಯಕ್ರಮ ನಾವು ಮಾಡ್ತೀವಿ, ನಮ್ಮ ಕಡೆ ಇರುವ ನಮ್ಮ ಕಡೆ ಏಟ್ ಆಕತ್ ನಿಮ್ಗೆ ವೃತ್ತಿ ರಂಗಭೂಮಿ ನಾವು ಹೆಲ್ಪ್ ಮಾಡ್ತೀವಿ ಅಂತಾರೆ. ಅದಕ್ಕಾಗಿ ಒಂದು ಸಮಾರಂಭ ಮಾಡ್ತಾ ಇದ್ವಿ. ಯಾಕಂದರೆ ನಾನು ಆಲ್ ಕರ್ನಾಟಕ ತಿರುಗೀನಿ, ಇಲ್ಲಿ ಪೇಪರ್ ಸಂಪಾದಕರು ಏನು ಒಟ್ಟರು ಅದಿರ ಮೀಡಿಯಾದವರು ಭಾಳ ಸಹಕಾರ. ಯಾಕಂದ್ರೆ ಬೇರೆ ಊರಾಗ ಹೋಗ್ತೀವಿ, ಕರೆದ್ರು ಬರಂಗಿಲ್ಲ, ಆಮೇಲೆ ನಾವು ಅಲ್ಲೇ ಹೋದರೂ ನೋಡೋಣ ತೋರಿ ಅಂತಾರೆ. ಆದರೆ ಇಲ್ಲಿ ನಮ್ಮ ಇಳಕಲ್ ಜನ ನಾವು ಒಂದೇ ಫೋನ್ ಮಾಡಿದ್ರು ನಮ್ಮ ಕಲಾವಿದರಿಗೆ ಎಲ್ಲ ಪೇಪರ್ನಲ್ಲಿ ಹಾಕಿ ರಂಗಭೂಮಿ ಉಳಿಲಿ ಅಂತ ಭಾಳ ಅವಕಾಶ ಕೊಟ್ಟರೆ, ಅದಕ್ಕೆ ತಾವೂ ಬರ್ರಿ. ಯಾಕಂದರೆ ನಿಮ್ಮ ಹೆಸರು ಹಾಕಿಲ್ಲ ಅಂತ ತಿಳ್ಕೊಬೇಡ್ರಿ. ನೀವು ನೀವಿದ್ರೆ ನಾವು ನಾ ನೀವಿಲ್ದೆ ನಾವು ಏನು ಮಾಡೋಕ್ಕೆ ಸಾಧ್ಯತೆ ಇಲ್ಲ. ಯಾಕಂದರೆ ಲೇಖಕರೇ ಬೇಕು. ಅದಕ್ಕಾಗಿ ಐವತ್ತೊಂದನೇ ಪ್ರಯೋಗದ ನಾವಿನ್ನ ಮೆರವಣಿಗೆ ಎಲ್ಲ ಇಟ್ಕೋಬೇಕಂತ ಮಾಡಿದ್ವಿ. ಯಾಕಂದರೆ ಇರುವ ಕಾಲದಲ್ಲಿ ಕಷ್ಟ ಭಾಳ ಐತಿ ರಂಗಭೂಮಿ. ಆದರೂ ಐವತ್ತೊಂದರ ಪ್ರಯೋಗ ಒಂದು ಚಲೋ ಆಕತ್ತಂದ್ರೆ, ಆದರೂ ಐವತ್ತೊಂದನೇ ಪ್ರಯೋಗದ ಹತ್ರ ಈ ಕಲ್ಲೂರು ಕಂಪ್ನಿ ಹೆಸರು ಮಾಡೈತಂದ್ರೆ ಇಳಕಲ್ದಾಗ ನಮಗೂ ಭಾಳ ಹೆಮ್ಮೆ. ಸರ್ವ ಕಲಾವಿದರು ಇದಕ್ಕೆ ಭಾಳ ಮನ ತುಂಬಿ ಪಾತ್ರ ಮಾಡಿ ಕಂಪ್ನಿ ಹೆಸರು ತಂದು ತಮ್ಮ ಹೆಸರು ತಾವು ತಗೊಂಡ್ಕೊತಾರೆ. ಯಾಕಂದರೆ ನಾವು ಮಾಲಕರಲ್ಲ, ಅವರೇ ಮಾಲೀಕರು. ಅವರೆಲ್ಲ ಚಂದ ದುಡಿದು ಪಾತ್ರ ಮಾಡಿದಾಗ ಒಂದು ಸಂಸ್ಥೆ ಅನ್ನೋದು ನಿಲ್ಲತೈತಿ. ಅದಕ್ಕೆ ಹಾಗಾಗಿ ದಯವಿಟ್ಟು ತಾವೆಲ್ಲರೂ ಈ ಸಂಘಕ್ಕೆ, ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಹೆಲ್ಪ್ ಮಾಡಬೇಕು. ಸಂಘ ವೃತ್ತಿ ರಂಗಭೂಮಿ ಇನ್ನೂ ಸ್ವಲ್ಪ ಉಳಿಬೇಕಂತ ನಮ್ಮ ಆಸೆ.
ಸಮಗ್ರ ಟೈಮ್ಸ್ ಪ್ರಾಯೋಜಕರು ಕೊಪ್ಪಳ ಜಿಲ್ಲೆಯ ಕಾರಟಗಿ ತಾಲೂಕಿನಲ್ಲಿ ನಂಬರ್ ಒನ್ ಶಾಲೆ, ಅದುವೇ ನ್ಯಾಷನಲ್ ಹಿರಿಯ ಪ್ರಾಥಮಿಕ ಹಾಗೂ ಗ್ರೀನ್ ವ್ಯಾಲಿ ಪ್ರೌಢಶಾಲೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ಕಾರಟಗಿ ತಾಲೂಕಿಗೆ ನಾವೇ ಟಾಪರ್. ಅತ್ಯುತ್ತಮ ಫಲಿತಾಂಶ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ನರ್ಸರಿಯಿಂದ ಹತ್ತನೇ ತರಗತಿವರೆಗೆ ಪ್ರವೇಶಗಳು ಪ್ರಾರಂಭವಾಗಿವೆ. ಮೊಬೈಲ್ ಸಂಖ್ಯೆ double nine eight six zero double seven double one three, nine one eight two four eight double two zero nine, six three six three zero six one seven nine one ಮತ್ತು seven two zero four two eight one two zero eight.
Sridhar Public School, R G Road, Shantinagar, Hanchinal camp.
Why should you get admission at Sridhar Public School, Shantinagar, K. Anchanal Camp?
One school with many reasons.
Opportunity. Creativity. Leadership. Excellence. Confidence. Discipline. Inspiration. Growth. Strength. Friendship. Knowledge. Skills. Courage.
Join with us and shape your future good.
ಅಧ್ಯಕ್ಷರು ವೀರಭದ್ರಪ್ಪ ಸೂಗೂರು, ಆಡಳಿತಾಧಿಕಾರಿ ಮಂಜುನಾಥ ಸೂಗೂರು, ಶರಣಪ್ಪ ಹಿರೇಗೌಡರ, ಮುಖ್ಯಸ್ಥರು ಜ್ಞಾನಯೋಗಿ ಕೋಚಿಂಗ್ ಸೆಂಟರ್. ಮೊಬೈಲ್ ಸಂಖ್ಯೆ triple eight four eight four nine seven two one ಮತ್ತು eight double six double zero six nine one zero eight.